ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 42ನೇ ಶ್ಲೋಕ. ವ್ಯವಸಾಯೋ ವ್ಯವಸ್ಥಾನಃ ಸಂಸ್ಥಾನಸ್ಥಾನದೋ ಧ್ರುವಃ ಪರರ್ದಿ ಪರಮಸ್ಪಷ್ಟ ಸ್ತುಷ್ಟ ಪುಷ್ಟ ಶುಭೇಕ್ಷಣಃ. ವ್ಯವಸಾಯ, ಭಗವಂತನು ಜ್ಞಾನಸ್ವರೂಪಿಯು ಸತತವಾಗಿ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನು ಪರಮಾತ್ಮನು ಮಾಡುವುದರಿಂದ ಆತನು ವ್ಯವಸಾಯಿಯಾಗಿರುವವನು. ವಿಶ್ವದಲ್ಲಿನ ಸಕಲ ವ್ಯವಸ್ಥೆಗಳನ್ನು ಪರಮಾತ್ಮನೇ ಮಾಡಿರುವವನು. ಆದ್ದರಿಂದ ಸರ್ವ ವಸ್ತುಗಳು ವ್ಯವಸ್ಥಿತ ರೀತಿಯಲ್ಲಿ ನೆಲೆಯಾಗಿವೆ. ಎಲ್ಲವೂ ಪರಮಾತ್ಮನಲ್ಲಿಯೇ ಇರುವುದರಿಂದ ಪರಮಾತ್ಮನೇ ವ್ಯವಸ್ಥಾನನಾಗಿರುವವನು. ಪರಮಾತ್ಮನು ಉತ್ತಮವಾದ ಸ್ಥಾನಯುಕ್ತನು. ಆತನು ಸಕಲ ವಸ್ತುಗಳಿಗೂ ಸೂಕ್ತ ಸ್ಥಾನವಾಗಿರುವನು. ಭಕ್ತರಿಗೆ ಸ್ವರ್ಗಾದಿ ಸ್ಥಾನಗಳನ್ನು ಪ್ರಸಾದಿಸುವವನು. ಅನೇಕ ಕಾರ್ಯಗಳಿಗೆ ಕರ್ತನಾಗಿದ್ದರೂ ಸ್ವರೂಪದಿಂದ ಸ್ಥಿರವಾಗಿರುವವನು. ಸರ್ವೋತ್ಕೃಷ್ಟವಾಗಿ ವೃದ್ಧಿಯಾಗಿರುವವನು. ಉತ್ಕೃಷ್ಟವಾದ ಪ್ರಕಾಶದಿಂದ ಬೆಳಗುತ್ತಿರುವವನು. ಪರಮಾನಂದ ಸ್ವರೂಪದಿಂದಿರುವವನು. ಸರ್ವತ್ರವೂ ಪರಿಪೂರ್ಣನಾಗಿರುವವನು. ಆದ್ದರಿಂದ ಸರ್ವರಿಗೂ ಸರ್ವಾರ್ಥ ವಸ್ತುಗಳನ್ನು ಕೊಡುವವನು. ಇದಿಷ್ಟು 40 ಶ್ಲೋಕದ ವಿವರಣೆ. ವೀಕ್ಷಕರೇ, ಮುಂದಿನ ಶ್ಲೋಕದೊಂದಿಗೆ ಭೇಟಿಯಾಗೋಣ.